Renukaswamy ಕೊಲೆ ಕೇಸ್ನಲ್ಲಿ ತನಿಖೆ ಇನ್ನಷ್ಟು ಚುರುಕಾಗಿದೆ. ಸ್ಥಳ ಮಹಜರು ನಡೀತಾ ಇರ್ತಕ್ಕಂಥದ್ದು, ಆರೋಪಿಗಳನ್ನ ಕರೆದೊಯ್ದು ಸ್ಥಳ ಮಹಜರು ಮಾಡ್ತಾ ಇರುವಂತದ್ದು ನಡೀತಾ ಇದೆ. ಪವನ್ ನಿವಾಸದಲ್ಲಿ ಸ್ಥಳ ಮಹಜರು ಮಾಡ್ತಾ ಇರುವಂತಹ ಪ್ರಕ್ರಿಯೆ ನಡೀತಾ ಇದೆ. ಪೊಲೀಸರು ಕರ್ಕೊಂಡು ಹೋಗಿ ಸ್ಥಳ ಮಹಜರು ಮಾಡ್ತಾ ಇದ್ದಾರೆ. ಆರೋಪಿ ಪವನ್ ಮನೆಯಲ್ಲಿ ಪೊಲೀಸರು ಪಂಚನಾಮೆ ಮಾಡ್ತಾ ಇದ್ದಾರೆ. ಬನಶಂಕರಿ ಆರನೇ ಹಂತದಲ್ಲಿರುವ ಪವನ್ ಮನೆ, ಪವನ್ ಮತ್ತು ಕೇಶವಮೂರ್ತಿ ಕರೆದೊಯ್ದು ಮಹಜರು. ಪಟ್ಟಣಗೆರೆಯ ಶೆಡ್ನಲ್ಲೂ ಕೂಡ ಸ್ಥಳ ಮಹಜರು ಮಾಡೋ ಸಾಧ್ಯತೆ ಇದೆ. ಮತ್ತೊಮ್ಮೆ ಆರೋಪಿಗಳನ್ನ ಕರೆದೊಯ್ದು ಸ್ಥಳ ಮಹಜರು ಮಾಡುವ ಸಾಧ್ಯತೆ ಇದೆ. ಪವನ್ ಮನೆಯಲ್ಲಿ ಸ್ಥಳ ಮಹಜರು ಮಾಡ್ತಾ ಇದ್ದಾರೆ. ರೈಟ್, ಸ್ಥಳ ಮಹಜರು ಮುಕ್ತಾಯ ಆಗಿದೆ. ಇಲ್ಲಿ ಆರೋಪಿಗಳನ್ನ ಕರ್ಕೊಂಡು ಹೋಗಿ ಸ್ಥಳ ಮಹಜರು ಮಾಡಿದ್ರು. ಈಗ ಸ್ಥಳ ಮಹಜರು ಮುಕ್ತಾಯ ಆಗಿದೆ. ಆರೋಪಿಯನ್ನ ವಾಪಸ್ ಠಾಣೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಬಿಗ್ ಅಪ್ಡೇಟ್, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಸ್ಥಳ ಮಹಜರು ಮುಗಿಸಿ ಆರೋಪಿಗಳನ್ನ ಠಾಣೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ಪ್ರತಿ ಕ್ಷಣ ಕೂಡ ಬಿಗ್ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಅಪ್ಡೇಟ್ ಪಡ್ಕೊಳ್ಳೋಣ. ಪ್ರತಿನಿಧಿ ನಾಗರಾಜ್ ಕನೆಕ್ಟ್ ಆಗಿದ್ದಾರೆ. ನಾಗರಾಜ್, ಪ್ರತಿ ಕ್ಷಣವೂ ಕೂಡ ಒಂದೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಅತ್ಯಂತ ತ್ವರಿತವಾಗಿ ಈ ಕೇಸ್ನಲ್ಲಿ ತನಿಖೆ ಮುಂದುವರೆದಿದೆ, ಸ್ಥಳ ಮಹಜರು ಕೂಡ ಮುಂದುವರೆದಿದೆ. ಎಲ್ಲಿ ಹೋಗಿ ಮುಟ್ಟಬಹುದು ಈ ಕೇಸ್? ನಿಮ್ಮ ಹತ್ರ ಏನ್ ಅಪ್ಡೇಟ್ ಇದೆ?
ಶ್ರೀಲಕ್ಷ್ಮಿ, ಏನು ಈ ಒಂದು ದರ್ಶನ್ ಅಂಡ್ ಗ್ಯಾಂಗ್ ನಿಂದ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಹಜರು ಪ್ರಕ್ರಿಯೆಗಳು ಬಹುತೇಕ ಮುಕ್ತಾಯ ಆಗ್ತಾ ಇರ್ತಕ್ಕಂಥದ್ದು. ಒಂದ್ ಕಡೆ ಇವತ್ತು ಏನು ಆ ಪವನ್ ಹಾಗೇನೆ ಇನ್ನೊಬ್ಬ ಆರೋಪಿ ಕೇಶವಮೂರ್ತಿ ಅನ್ನೋ ಆರೋಪಿಯನ್ನ ಆತನ ಬನಶಂಕರಿಯ ನಿವಾಸಕ್ಕೆ ಸ್ಥಳ ಮಹಜರಿಗೆ ಕರೆದುಕೊಂಡು ಹೋಗಿದ್ರು. ಅದು ಮುಕ್ತಾಯ ಆಗಿ ಈಗ ಠಾಣೆಯತ್ತ ಆರೋಪಿಗಳನ್ನ ಕರೆದುಕೊಂಡು ಬಂದಿರತಕ್ಕಂಥದ್ದು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಏನು ಈ ಆರೋಪಿಗಳು ಶವವನ್ನ ಸಾಗಿಸ್ಲಿಕ್ಕೆ ಬಳಸಿದ್ದಂತ ಸ್ಕಾರ್ಪಿಯೋ ಕಾರ್ ಇದೆ, ಆ ಕಾರನ್ನ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಗುರುತನ್ನ ಬದಲಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ರು ಅನ್ನೋದು ಸಹ ತನಿಖೆಯಲ್ಲಿ ಗೊತ್ತಾಗಿರ್ತಕ್ಕಂಥದ್ದು. ಆ ತರ ಏನು ಆ ಒಂದು ಶವವನ್ನ ಸಾಗಿಸೋದಕ್ಕೆ ಮೊದಲು ಆ ಸ್ಕಾರ್ಪಿಯೋ ಕಾರ್ನಲ್ಲಿ ಒಂದು ಡಿ ಬಾಸ್ ಅಂತೇಳಿ ಸ್ಟಿಕ್ಕರ್ ಅಲ್ಲಿ ಬರ್ಸಿದ್ದಂಥದ್ದು, ಜೊತೆಗೆ ಒಂದು ದರ್ಶನ್ ಚಿತ್ರಕ್ಕೆ ಸಂಬಂಧಿಸಿದ ಒಂದು ಪೋಸ್ಟರ್ ಇತ್ತು. ಆದ್ರೆ ಏನು ಶವ ಸಾಗಿಸಿದ ಆದ ಬಳಿಕ ಒಂದು ಪೋಸ್ಟರ್ ಆಗ್ಲಿ ಅಥವಾ ಒಂದು ಸ್ಟಿಕ್ಕರ್ ಅಲ್ಲಿ ಬರ್ಸಿದಂತ ಡಿ ಬಾಸ್ ಅನ್ನೋ ಒಂದು ಸ್ಟಿಕ್ಕರ್ ಏನಿತ್ತು ಅದನ್ನ ತೆಗೆಸಿರ್ತಕ್ಕಂಥದ್ದು ಒಂದ್ ಕಡೆ. ಜೊತೆಗೆ ಒಂದು ಕಾರನ್ನ ವಾಶ್ ವಾಟರ್ ಸರ್ವಿಸ್ಗೆ ಕೊಟ್ಟಿದ್ರು ಶವ ಸಾಗಿಸಿದ ಬಳಿಕ, ಅದರಲ್ಲಿ ಯಾವುದೇ ರಕ್ತದ ಕಲೆಗಳು ಉಳಿಬಾರ್ದು ಅನ್ನೋ ಕಾರಣಕ್ಕೆ ಕೊಟ್ಟಿದ್ರು. ಆದ್ರೆ ದುರಾದೃಷ್ಟವಶಾತ್ ಅವರ ಆರೋಪಿಗಳ ದುರದೃಷ್ಟದಿಂದ ಏನೋ ಅಥವಾ ತನಿಖಾಧಿಕಾರಿಗಳ ಅದೃಷ್ಟದಿಂದ ಆ ಒಂದು ಕಾರ್ಪೆಟ್ ಏನಿರ್ತದೆ, ಕಾರ್ಪೆಟ್ ಕೆಳಗಡೆ ರಕ್ತದ ಕಲೆಗಳು ಪೊಲೀಸರಿಗೆ ಸಿಕ್ಕಿರ್ತಕ್ಕಂಥದ್ದು. ಅದರ ಸ್ಯಾಂಪಲ್ ಅನ್ನ ಸಂಗ್ರಹಿಸಿ ಈಗಾಗಲೇ ಎಫ್ ಎಸ್ ಎಲ್ಗೆ ಕಳಿಸಿರ್ತಕ್ಕಂಥದ್ದು. ಇವೆಲ್ಲವೂ ಒಂದು ಸಾಕ್ಷ್ಯನಾಶಕ್ಕೂ ಸಾಕ್ಷಿ ಆಗ್ತವೆ, ಜೊತೆಗೆ ಆ ಆರೋಪಿಗಳು ಕೊಲೆ ಮಾಡಿದ್ರು ಅನ್ನೋದಕ್ಕೂ ಸಾಕ್ಷಿ ಆಗ್ತಾ ಇರ್ತಕ್ಕಂಥದ್ದು ಈ ಒಂದು ಆ, ತನಿಖೆಯಿಂದ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಸದ್ಯಕ್ಕೆ ಇವತ್ತು ಆರೋಪಿಗಳನ್ನ ನ್ಯಾಯಾಧೀಶರ ಎದುರು ಹಾಜರುಪಡಿಸಿ ಒಂದು ಕಸ್ಟಡಿಗೆ ಕೇಳೋ ಸಾಧ್ಯತೆ ಇದೆ ಅಂತೇಳಿ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಯಾಕಂತಂದ್ರೆ ನಾಳೆ ರಜಾ ದಿನ ಆಗಿರೋದ್ರಿಂದ ಓಪನ್ ಕೋರ್ಟ್ನಲ್ಲಿ ಆರೋಪಿಗಳನ್ನ ಹಾಜರುಪಡಿಸದಷ್ಟೇ ಕಸ್ಟಡಿಗೆ ನೀಡೋ ಸಾಧ್ಯತೆಗಳು ಅಧಿಕವಾಗಿರುತ್ತೆ. ಈ ಹಿನ್ನೆಲೆಯಲ್ಲಿ ಇವತ್ತು ಕೆಲ ಆರೋಪಿಗಳನ್ನ ಹಾಜರುಪಡಿಸಿ ಅವರನ್ನ ಹೆಚ್ಚಿನ ಕಸ್ಟಡಿಗೆ ಪಡೆದುಕೊಳ್ಳುವಂಥದ್ದು, ಉಳಿದ ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ನೀಡುವಂಥದ್ದಂತೆ ಪ್ಲಾನ್ ಆಗಿದೆ ಅಂತೇಳಿ ಪೊಲೀಸ್ ಮೂಲಗಳಿಂದ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಶ್ರೀಲಕ್ಷ್ಮಿ.